ದರ್ಶನ್ ಮಾಜಿ ಮ್ಯಾನೇಜರ್ ನಾಪತ್ತೆ ಕೇಸ್ಗೆ ಬಿಗ್ ಟ್ವಿಸ್ಟ್ ಒಂದು ಸಿಕ್ಕಿದೆ. ಇಲ್ಲಿ ಮಲ್ಲಿಕಾರ್ಜುನ್ ಗೋವಾದಲ್ಲಿರೋದಾಗಿ ಒಂದು ಹಂತದ ಮಾಹಿತಿ ಸಿಕ್ಕಿದೆ. ನಾಪತ್ತೆ ಆದ ಮೇಲೆ ಗದಗ್ನಲ್ಲಿದ್ದಿದ್ದು ಮಲ್ಲಿಕಾರ್ಜುನ್, ಬಳಿಕ ಗದಗ್ನಿಂದ ಮುಂಬೈಗೆ ಶಿಫ್ಟ್ ಆಗಿರೋದು ಮಲ್ಲಿಕಾರ್ಜುನ್. ಈ 2 ಕೋಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ 2 ಕೋಟಿ ಅವ್ಯವಹಾರವೋ, ಡೀಲೋ, 2 ಕೋಟಿ ಲಪಟಾಯಿಸಿರೋದು, ಏನು ಬೇಕಾದರೂ ಕರ್ಕೊಳ್ಳಿ ನೀವು. ದರ್ಶನ್ ಮತ್ತು ಮಲ್ಲಿಕಾರ್ಜುನ್ ನಡುವಿನ ಒಂದು ಕೇಸ್ಗೆ ಈ 2 ಕೋಟಿ, 1 ಕೋಟಿಗೂ ಮಿಗಿಲಾಗಿ ಅಥವಾ 2 ಕೋಟಿವರೆಗೂ ಒಂದು ಹೇಳ್ತಾರೆ, ಈ ಹಣದ ಒಂದು ಮ್ಯಾಟ್ರು ಕಾರಣ ಆಗಿತ್ತು ಅಂತ. ಈ ಮನುಷ್ಯ ಮುಂಬೈಗೆ ಶಿಫ್ಟ್ ಆಗಿದ್ದಿದ್ದು ಎಲ್ಲಿಂದ? ಗದಗಿಂದ. ಗದಗಿಂದ ಮುಂಬೈಗೆ ಶಿಫ್ಟ್ ಆದಮೇಲೆ ಒಂದು 6-7 ವರ್ಷ ಆಗಿದೆ ಘಟನೆಗೆ. ಮುಂಬೈಯಿಂದ ಗೋವಾಕ್ಕೆ ಶಿಫ್ಟ್ ಆಗಿರೋ ಬಗ್ಗೆ ಮಾಹಿತಿ ಬಂದಿದೆ. 6 ವರ್ಷಗಳ ಹಿಂದೆನೇ ಪತ್ನಿಗೊಂದು ಪತ್ರ ಬರೆದು ಮಲ್ಲಿಕಾರ್ಜುನ್ ನಾಪತ್ತೆ ಆಗ್ತಾನೆ. ಪತ್ನಿ ತೇಜಸ್ವಿನಿಗೆ ಪತ್ರ ಬರೆದು ಮಲ್ಲಿಕಾರ್ಜುನ್ ನಾಪತ್ತೆ ಆಗಿರೋದು, ಮಾಡಿರೋ ಸಾಲ ತೀರ್ಸಕ್ಕಾಗದೆ ಪತ್ರ ಬರೆದಿದ್ದು ಮಲ್ಲಿಕಾರ್ಜುನ್. ಆದರೆ ಮಲ್ಲಿಕಾರ್ಜುನ್ ಮೇಲೆ ಇದ್ದಿದ್ದ ಆರೋಪ ಏನು ಅಂತ ಹೇಳಿದ್ರೆ, 2 ಕೋಟಿ ರೂಪಾಯಿ ಇವನು ಅವ್ಯವಹಾರ ಮಾಡಿದ್ದಾನೆ ಅಂಥೇಳಿ ಒಂದು ಆರೋಪ ಇತ್ತು. ದರ್ಶನ್ಗೂ ಮಲ್ಲಿಕಾರ್ಜುನ್ಗೂ ಬಹಳ ಗಲಾಟೆಗಳಾಗಿತ್ತು ಅಂತ ಮಾಹಿತಿ. ಇದಾದ್ಮೇಲೆ ಮಲ್ಲಿಕಾರ್ಜುನ್ ನಾಪತ್ತೆ ಆಗಿದ್ನಲ್ಲ, ಅವನೇನು ಬದುಕಿದ್ದಾನೋ ಇಲ್ವೋ ಸತ್ತೋಗಿದ್ದಾನೋ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಇದು ಗೊತ್ತಿರೋ ತಿಳಿಸಿ ಅಂತ ಆಯಿತು, ಪೊಲೀಸ್ ಠಾಣೆವರೆಗೂ ಹೋಗಾಯಿತು. ನಿಮ್ಗೆ ಆಶ್ಚರ್ಯ ಆಗಿಬಿಡುತ್ತೆ, ಆ ಮನೆಯವರು, ಮಲ್ಲಿಕಾರ್ಜುನ್ ಮನೆಯವರು ಇವತ್ತಿನವರೆಗೂ ಅದೆಂಥ ಭಯದಲ್ಲಿದ್ದರೋ ಗೊತ್ತಿಲ್ಲ. ಇವತ್ತಿಗೆ ದರ್ಶನ್ ಕೇಸ್ ಆಚೆ ಬಂತು, ಇವಾಗ ಮಾತನಾಡೋಕ್ಕೆ ಧೈರ್ಯ ಬಂದಿದೆ. ಆದರೂ ಸ್ವಾಮಿ ಇದನ್ನೆಲ್ಲೂ ತಗೋಬೇಡಿ, ಅಲ್ಲಿ ಮಾತಾಡೋಕ್ಕಾಗಲ್ಲ, ಇಲ್ಲಿ ಮಾತಾಡೋಕ್ಕಾಗಲ್ಲ, ನಾವು ಆಚೆ ಬರೋಕ್ಕಾಗಲ್ಲ, ನಾವು ಭಯದಲ್ಲಿದ್ದೀವಿ, ಈ ತರಹದ ಮಾತುಗಳು ಶುರು ಮಾಡಿಕೊಂಡೇ ಫ್ಯಾಮಿಲಿ ಮೆಂಬರ್ಸ್ ಇವತ್ತಿಗೂ ಮಾತಾಡ್ತಾ ಇರೋದು. ನನ್ನನ್ನು ಹುಡುಕೋ ಪ್ರಯತ್ನ ಮಾಡಬೇಡಿ ಅಂಥೇಳಿ ಮಲ್ಲಿಕಾರ್ಜುನ್ ಪತ್ರ ಬರೆದಿದ್ದು, ಸಾಲ ತೀರಿಸೋದಕ್ಕೆ ಹಣ ಹೊಂದಿಸ್ಕೊಂಡು ಬಂದೇ ಬರ್ತೀನಿ ನಾನು, ಮರಳಿ ಬರೋವರೆಗೂ ನನ್ನನ್ನು ಯಾರು ಹುಡುಕಬೇಡಿ ಅಂಥೇಳಿ ಮಲ್ಲಿಕಾರ್ಜುನಿಂದ ಪತ್ರ ಬಂದಿತ್ತಂತೆ. ನಮ್ಮನ್ನು ನಮ್ಮ ಪಾಡಿಗೆ ಬಿಟ್ಬಿಡಿ ಅಂಥೇಳಿ ಇದೀಗ ಮಲ್ಲಿಕಾರ್ಜುನ ಪತ್ನಿ ಹೇಳ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಯಾವ ಮಟ್ಟದ ಭಯವನ್ನು ಆ ಕುಟುಂಬದಲ್ಲಿ ಹುಟ್ಟಿಸಿರಬೇಡ. ಈ ನೆಲದ ಕಾನೂನು ಎಲ್ರಿಗೂ ಒಂದೇ ಅಂತ ಆದಮೇಲೆ ಒಂದು ಫ್ಯಾಮಿಲಿಯವರೇ ಅವ್ರ ಗಂಡನ ಬಗ್ಗೆ ಮಾತಾಡೋಕ್ಕೆ ರೆಡಿ ಇಲ್ಲ, ಎಲ್ಲಿದ್ದಾನೆ ಅಂದರೆ ಗೊತ್ತಿಲ್ಲ ಅಂತಾರೆ. ಬನ್ನಿ ಒಂಚೂರು ಇದ್ರ ಬಗ್ಗೆ ಮಾತಾಡೋಣ ಅಂತ ಕೇಳಿದ್ರೆ ಕ್ಯಾಮ್ರಾ ಆನ್ ಮಾಡ್ತೀವಿ ಅಂದರೆ ಒಪ್ತಾ ಇಲ್ಲ ಅಂತ ಹೇಳಿದ್ರೆ ಯಾವ ಭಯಪ್ಪ ಅವ್ರಿಗೆ? ಮಲ್ಲಿಕಾರ್ಜುನ್ ಇಲ್ಲ, ಈಗ ಎಲ್ಲೋ ಬೇರೆ ಕಡೆ ಇದ್ದಾನಲ್ವ ಮನುಷ್ಯ, ಫ್ಯಾಮಿಲಿಯವ್ರಿಗೆ ಎಂಥ ಭಯ? ಭಯ ಯಾಕ್ರಿ ಬರಬೇಕು? ಪ್ರೆಸೆಂಟ್ ಆಗಬೇಕಲ್ಲ, ಆಯ್ತಪ್ಪ ಸಾಲ ತೀರಿಸ್ತೀವಿ, ಕೋರ್ಟ್ ಮುಂದೆನೇ ಒಪ್ಕೊಳ್ಳಿ. ಇದೇ ಮಲ್ಲಿಕಾರ್ಜುನ್ನು ಸಾಲ ನಾನು ತೀರ್ಸಕ್ಕೆ ಹೋಗ್ತಾ ಇದ್ದೀನಿ, ಹಣ ಸಂಪಾದನೆ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಅಂದರೆ ಕೋರ್ಟ್ ಮುಂದೆ ಒಂದು ವಾಯ್ದೆ ತೊಗೊಳ್ಳಿ, ಒಂದು ಗಡುವು ತೊಗೊಳ್ಳಿ, ಇಷ್ಟೆಲ್ಲ ಇಷ್ಟು ಅಂತ ಹೇಳಿ ಇಡೀ ಫ್ಯಾಮಿಲಿ ಭಯದಲ್ಲಿ ಬದುಕುವಂಥದ್ದೇನು? ಸದ್ಯ ಕೊಪ್ಪಳದಲ್ಲಿ ಇವರ ಪತ್ನಿ ವಾಸ ಇರೋದು. ವೈಯಕ್ತಿಕ ಕಾರಣಕ್ಕೆ ಸಹೋದರ ನಾಪತ್ತೆ ಆಗಿದ್ದಾನೆ ಅಂತ ಹೇಳಿ ಮಲ್ಲಿಕಾರ್ಜುನ್ ಸಹೋದರ ಸಂಕನಗೌಡರು ಕೂಡ ಹೇಳಿಕೆ. ಮಾತಾಡ್ತೀರಿ ಅಂದರೆ ಸಂಕನಗೌಡರು ಅಂದರೆ ನೋ, ನಾನು ಕ್ಯಾಮ್ರಾ ಮುಂದೆ ಮಾತಾಡಲ್ಲ, ನನ್ನ ಬಿಟ್ಟುಬಿಡಿ, ಕೆಲ ವರ್ಷಗಳ ಹಿಂದೆ ನಾನು ಸುರಕ್ಷಿತವಾಗಿದ್ದೀನಿ ಅಂತ ಪತ್ರವನ್ನು ಬರೆದಿದ್ದಾನಂತೆ ಇದೇ ಮಲ್ಲಿಕಾರ್ಜುನ್. ದರ್ಶನ್ ಕಡೆಯವರು ಯಾವುದೇ ಕಂಪ್ಲೇಂಟ್ ಕೊಟ್ಟಿಲ್ಲ, ದರ್ಶನ್ ಮತ್ತು ಗ್ಯಾಂಗ್ ಕಡೆಯಿಂದ ಯಾವುದೇ ಸಮಸ್ಯೆ ಆಗಿಲ್ಲ, ಕ್ಯಾಮ್ರಾ ಮುಂದೆ ಮಾಹಿತಿ ಹಂಚಿಕೊಳ್ಳೋದಕ್ಕೆ ಸಂಕನಗೌಡರ ನಿರಾಕರಣೆ ಇದು. ನಮಗೆ ಗೊತ್ತಿಲ್ಲ ಇಲ್ಲಿ ಏನಾಗಿದೆ ಅಂತ. ಏನು ಮಾಡಿದ್ನಪ್ಪ ಮಲ್ಲಿಕಾರ್ಜುನ್ ಅಂತ ಚೆಕ್ ಮಾಡಿದ್ರೆ ನಾವು ಈ ಆರೋಪ ಏನು ನೋಡಿ, ಪ್ರೇಮ ಬರಹ ಚಿತ್ರದ ವಿತರಣೆಯಲ್ಲಿ 1 ಕೋಟಿ ರೂಪಾಯಿಗಳ ಚೆಕ್ ಬೌನ್ಸ್ ಆಗುತ್ತೆ. ನಟ ದರ್ಶನ್ಗೆ 2 ಕೋಟಿ ಮೋಸ ಮಾಡಿದ್ದಾನೆ ಮಲ್ಲಿಕಾರ್ಜುನ್ ಅಂತ ಆರೋಪ. ಮಲ್ಲಿಕಾರ್ಜುನ್ ಬಂದರೆ ಗೊತ್ತಾಗುತ್ತೆ ಮೋಸ ಮಾಡಿದ್ನಾ ಇಲ್ವಾ ಅಂತ. ಮಲ್ಲಿಕಾರ್ಜುನ್ ವಿರುದ್ಧವಾಗಿ ಗಾಂಧಿನಗರದಲ್ಲಿ 11 ಕೋಟಿ ಮೋಸ ಮಾಡಿರ್ತಕ್ಕಂಥ ಆರೋಪ ಕೂಡ ಇದೆ. ಹಾಗಾಗಿ ಮಲ್ಲಿಕಾರ್ಜುನ್ ಸಿಗ್ತಾ ಇಲ್ಲ ಈಗ. 11, 2 + 1 ಎಲ್ಲ 14-15 ಕೋಟಿ ವ್ಯವಹಾರದ ಮಾತಿದು. ಇಷ್ಟು ಹಣವನ್ನು ಎಲ್ಲಿ ಹೊಂದಿಸಬಲ್ಲ ಮಲ್ಲಿಕಾರ್ಜುನ್ ಅಂತ ಪ್ರಶ್ನೆ. ಗೋವಾದಲ್ಲಿ ಹೋಗ್ಬಿಟ್ಟು ನೀವೇನೋ ತಂದುಬಿಡ್ತೀವಿ, 15 ಕೋಟಿ ತಂದುಬಿಡ್ತೀವಿ ಅಂದರೆ ಹೇಗೆ? ಮುಂಬೈಗೆ ಹೋಗಿ ತಂದುಬಿಡ್ತೀನಿ ಅಂದರೆ ಹೇಗೆ? ಗೊತ್ತಿಲ್ಲ ನಮಗೆ. ಯಾರು ಎಲ್ಲಿ ಕಳ್ಕೊಂಡಿರ್ತಾರೋ ದುಡ್ಡು ಅಲ್ಲೇ ಸಂಪಾದನೆ ಮಾಡಬೇಕಲ್ವೇ ಯೂಶ್ವಲ್ ಆಗಿ. ಯಾವುದೋ ಸಂಬಳಕ್ಕೆ 20,000ಕ್ಕೆ, 30,000ಕ್ಕೆ, 50,000ಕ್ಕೆಲ್ಲ ಸಂಬಳ ಸೇರಿಕೊಂಡು ಕೆಲಸಕ್ಕೆ ಸೇರಿಕೊಂಡು 15 ಕೋಟಿ ತರೋದು ನಿಜವೇ? ಅಥವಾ 2 ಕೋಟಿ ತರೋಕ್ಕೆ ಎಷ್ಟು ವರ್ಷಗಳು ಬೇಕು? ಪ್ರಶ್ನೆ ಇದೆ ಇಲ್ಲಿ. ಒಂದು ಭಯದಲ್ಲಂತೂ ಆ ಕುಟುಂಬ ಇದೆ. ಆದರೆ ಮಲ್ಲಿಕಾರ್ಜುನ್ ಈ ಸದ್ಯಕ್ಕೆ ಗೋವಾದಲ್ಲಿದ್ದಾನೆ ಅಂತ ಮಾಹಿತಿ. ಮೊಟ್ಟ ಮೊದಲಿಗೆ ಚೆನ್ನೈನಲ್ಲಿ ಈ ವ್ಯಕ್ತಿಯ ನಂಬರ್ನ ಟವರ್ ಲೊಕೇಶನ್ ಪತ್ತೆಯಾಗಿತ್ತು ಅಂತ ಪೊಲೀಸರ ಮಾಹಿತಿ. ಬೇರೆ ಬೇರೆ ಕಡೆಗೆ ಹೋಗ್ತಾ ಇದೆ ಇದು. ಇದೇನು ಮಲ್ಲಿಕಾರ್ಜುನ್ ಯೂಸ್ ಮಾಡ್ತಿರೋ ನಂಬರ್ ಏನಾ ಅದು, ಮಲ್ಲಿಕಾರ್ಜುನ್ ನಂಬರನ್ನು ಬೇರೆ ಯಾರಿಗೋ ಹೋಗಿ ಅವರು ಯೂಸ್ ಮಾಡ್ತಿರೋ ನಂಬರ ಗೊತ್ತಿಲ್ಲ. ಆದರೆ ಮಲ್ಲಿಕಾರ್ಜುನ್ ನಾಪತ್ತೆ ಪ್ರಕರಣದ ಹಿಂದೆ ಇಷ್ಟೆಲ್ಲ ಕಥೆ ಇದೆ.